Hey guys, hi ಎಲ್ರಿಗೂ, welcome back ಇನ್ನೊಂದು ವಿಡಿಯೋಗೆ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ವಿಡಿಯೋ ಮಾಡ್ತಿರುವಂಥ ಕಾರಣ ಏನಪ್ಪ ಅಂದ್ರೆ, ಹೌದು, kuladalli keelyavudho ಅಂತ ಸಿನಿಮಾ ಇದೀಗ ರಿಲೀಸ್ ಆಗಿ ಒಟ್ಟು 8 ದಿನಗಳು ಕಳೆದಿರುವಂಥದ್ದು. ಈ 8 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ನಮ್ಮ ಕರ್ನಾಟಕದಲ್ಲಿ ಎಷ್ಟು ಕಲೆಕ್ಷನ್ ಮಾಡಿದೆ, ಡೇ ವೈಸ್ ಈ ಒಂದು ಸಿನಿಮಾ ಎಷ್ಟೆಷ್ಟು ಕಲೆಕ್ಷನ್ ಮಾಡ್ತಾ ಇದೆ, ವರ್ಲ್ಡ್ ವೈಡ್ ಈ ಒಂದು ಸಿನಿಮಾ ಎಷ್ಟು ಕಲೆಕ್ಷನ್ ಮಾಡಿದೆ ಅಂತ ಕಂಪ್ಲೀಟ್ ಇನ್ಫಾರ್ಮೇಷನ್ ನಾನು ಇದೇ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫೇಸ್ಬುಕ್ ಅಲ್ಲಿ ಯಾರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಈ ಒಂದು ಸಿನಿಮಾದಲ್ಲಿ ಹೀರೋಗೆ ಆಕ್ಟ್ ಮಾಡಿರುವಂಥದ್ದು ಮಡೆನೂರು ಮನವರು, ಹೀರೋಯಿನ್ ಆಗಿ ಮನು ಗುಡ್ಡೆ ಮನೆಯವರು ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ದಾರೆ. ಹಾಗೆ ಒಂದು ಸಿನಿಮಾದಲ್ಲಿ ಅನೇಕ ಆರ್ಟಿಸ್ಟ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂಥದ್ದು. ಅದರಲ್ಲಿ ಪ್ರಮುಖವಾಗಿ ಸೋನಲ್ ಮಾಂಟೆ ಅವರು, ತರುಣ್ ಸುಧೀರ್ ಅವರ ಹೆಂಡತಿಯಾಗಿರುವಂತಹ ಸೋನಲ್ ಮಾಂಟೆ ಅವರು ಕೂಡ ಈ ಒಂದು ಸಿನಿಮಾದಲ್ಲಿ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡಿರುವಂಥದ್ದು. ಇದರ ಜೊತೆಗೆ ಡ್ರ್ಯಾಗನ್ ಮಂಜು, ತಬ್ಲಾ ನಾನಿ, ಇನ್ನಿತರ ಅನೇಕ ಆರ್ಟಿಸ್ಟ್ಗಳು ಕೂಡ ಈ ಒಂದು ಸಿನಿಮಾದಲ್ಲಿ ಆಕ್ಟ್ ಮಾಡಿರುವಂಥದ್ದು. ಸೊ ಈ ಒಂದು ಸಿನಿಮಾ ಇದೇ ತಿಂಗಳು ಮೇ 23ನೇ ತಾರೀಕು ರಿಲೀಸ್ ಆಗಿತ್ತು. ಇದೀಗ ರಿಲೀಸ್ ಆಗಿ ಒಟ್ಟು 8 ದಿನಗಳು ಕಳೆದಿದೆ. ಸೊ ಈ 8 ದಿನಗಳಲ್ಲಿ ನಿನ್ನೆ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು, ಅಂದ್ರೆ ಶುಕ್ರವಾರ ಈ ಒಂದು ಸಿನಿಮಾ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 3 ಲಕ್ಷದಷ್ಟಾಗಿರುತ್ತೆ. ಹಾಗೆ ಈ 8 ದಿನಗಳಲ್ಲಿ ಕರ್ನಾಟಕದಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು 46 ಲಕ್ಷ. ವರ್ಲ್ಡ್ ವೈಡ್ ಅಲ್ಲಿ ಈ ಒಂದು ಸಿನಿಮಾ ಕಲೆಕ್ಷನ್ ಮಾಡಿರುವಂಥದ್ದು. ವರ್ಲ್ಡ್ ವೈಡ್ ಎಂತಕ್ಕೆ ತಗೊಂತಿದ್ದೀನಿ ಅಂತ ಹೇಳಿದ್ರೆ, ಬೇರೆ ಸ್ಟೇಟ್ಸ್ಗಳಲ್ಲೂ ಕೂಡ ಕೆಲವು ಥಿಯೇಟರ್ಸ್ಗಳಲ್ಲಿ ಈ ಒಂದು ಸಿನಿಮಾ ಅವೈಲೇಬಲ್ ಇರುವಂಥದ್ದು. ಅಲ್ಲಿರುವಂಥ ಕನ್ನಡಿಗರು ಕೂಡ ಈ ಒಂದು ಸಿನಿಮಾನ ನೋಡ್ತಾ ಇದ್ದಾರೆ. ಹೌದು, ಅಲ್ಲಿರುವಂಥ ಕನ್ನಡಿಗರು ನೋಡ್ತಿರುವಂಥ ಕಾರಣದಿಂದ ಥ್ರೂಔಟ್ ಇಂಡಿಯಾ ಈ ಒಂದು ಸಿನಿಮಾ ವರ್ಲ್ಡ್ ವೈಡ್ ಅಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು ಒಟ್ಟು 52 ಲಕ್ಷದಷ್ಟಾಗಿರುತ್ತೆ. ಹೌದು, ಈ ಒಂದು ಸಿನಿಮಾ ಇದೀಗ 8 ದಿನಗಳಲ್ಲಿ ಟೋಟಲ್ ಆಗಿ ಬಾಕ್ಸ್ ಆಫೀಸ್ ನಲ್ಲಿ ಕಲೆಕ್ಷನ್ ಮಾಡಿರುವಂಥದ್ದು 52 ಲ್ಯಾಕ್ಸ್ ಅಷ್ಟಾಗಿರುತ್ತೆ. ಸೊ ವಿಡಿಯೋ ಏನಾದರೂ ಇನ್ಫಾರ್ಮೇಟಿವ್ ಆಗಿದ್ರೆ ಮಾತ್ರ ಮಿಸ್ ಮಾಡದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಾಡಿ. ಫೇಸ್ಬುಕ್ ಯಾರು ನೋಡ್ತಾರೆ ಮಿಸ್ ಮಾಡದೆ ಫಾಲೋ ಮಾಡಿ ಅಂತ ಹೇಳ್ತಾ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಸೊ ನಿಮ್ಮ ಫೇವ್ರೇಟ್ ಸಿನಿಮಾ ಯಾವುದು ಅಂತ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರೆ ನಿಮ್ಮ ಹೆಸರನ್ನ ಬಿಗ್ ಶೌಟ್ ಕೊಟ್ಟು ಮುಂದಿನ ವಿಡಿಯೋದಲ್ಲಿ ನೀವು ಕೇಳಿದಂಥ, ನೀವು ರೆಕಮೆಂಡ್ ಮಾಡಿದಂಥ, ನೀವು ಸಜೆಸ್ಟ್ ಮಾಡಿದಂಥ ಸಿನಿಮಾದ ಬಾಕ್ಸ್ ಆಫೀಸ್ ಕಲೆಕ್ಷನ್ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.